ವೇದಿಕೆ ಮೇಲಿರೋರೆಲ್ಲರಿಗೂ ನನ್ನ ನಮಸ್ಕಾರಗಳು. ದಾನಿಗಳು ಹಾಗೂ ಫಲಾನುಭವಿಗಳಿಗೂ ಕೂಡ ನನ್ನ ನಮಸ್ಕಾರ. ನಾನು ಪ್ರವೀಣ್ ಅಂತ ಓನರ್ಸ್ ವರ್ಕ್ಸ್ ಅನ್ನೋ ಕಂಪನಿನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಇಲ್ಲಿ. ಓನರ್ಸ್ ಅಂದರೆ you can call on us, ಅಂದರೆ ನಮ್ಮ ಜವಾಬ್ದಾರಿ ಅಂತ. ಸೊ ನಾವು ಕಸ್ಟಮರ್ ಇರ್ಬೋದು, ಸಪ್ಲೈಯರ್ ಇರ್ಬೋದು, ಅಥವಾ ಕೆಲಸದವ್ರು ಇರ್ಬೋದು, ಹಾಗೆ ಸಮಾಜ ಕೂಡ ಇರ್ಬೋದು, ಎಲ್ಲದಕ್ಕೂ ನಮ್ಮ ಜವಾಬ್ದಾರಿ ಏನಿದೆ ಅದನ್ನ ಹಂಡ್ರೆಡ್ ಪರ್ಸೆಂಟ್ ಮಾಡಿಯೇ ಮಾಡ್ತೀವಿ ಅನ್ನೋದು ನಮ್ಮ ಕಮಿಟ್ಮೆಂಟ್. ಪ್ರಗತಿ ಒಟ್ಟಿಗೆ ನಮ್ಮದು ಅಸೋಸಿಯೇಷನ್ ಈ ವೀಲ್ ಚೇರ್ ವಿತರಣೆಗೆ ಕನಿಷ್ಠ ಮೂರು ವರ್ಷ ಹಳೆ ದಿಂದ ನಾವು ಕಂಟಿನ್ಯೂಸ್ ಆಗಿ ಅಸೋಸಿಯೇಟೆಡ್ ಇದ್ದೀವಿ. ನಮಗೆ ಇದು ನಮ್ಮದು ಕರ್ತವ್ಯ, ಕರ್ತವ್ಯ ಅಂತ ತಿಳ್ಕೊಂಡು ಮಾಡ್ತಾ ಇದ್ದೀವಿ. ಹಿರಿಯರು ಹೇಳಿದ್ದಾರೆ, ನೋ ದಾನ ಅಪಾತ್ರರಿಗೆ ಸಲ್ಲಬಾರ್ದಂತೆ. ಅದರ ಅರ್ಥ ನಾವು ಏನೇ ಆ, ಅನುಕೂಲ ಆಗಬೇಕು ಅಂತ ಯಾವುದೇ ವಸ್ತುನ ಕೊಡೋದಾದ್ರೆ ಅದು ಯಾರಿಗೆ ಅಗತ್ಯ ಇದೆ ಅವರಿಗೆ ಹೋಗಿ ರೀಚ್ ಆಗ್ಬೇಕಂತೆ. ಆ ಥರ ಮಾಡೋದಕ್ಕೆ ಆ, ವ್ಯವಸ್ಥೆ ಮಾಡ್ತಿರೋ ಪ್ರಗತಿ ಟ್ರಸ್ಟ್ಗೆ ನಾನು ತುಂಬಾ ಧನ್ಯವಾದ ಹೇಳ್ತೀನಿ. ಜವಾಬ್ದಾರಿ ಏನಿದೆ ಅದನ್ನ ನಡೆಸಿಯೇ ನಡೆಸ್ತೀವಿ ಅನ್ನೋ ಕಮಿಟ್ಮೆಂಟ್ ಇಟ್ಕೊಂಡು ಹೋಗ್ತೀವಲ್ಲ, ಆ ಥರದ ಒಂದು ಸಂಕಲ್ಪ ಆ, ಮತ್ತೆ ಬದ್ಧತೆ ಏನಿದೆ ಅದನ್ನ ತಂದ್ಕೊಟ್ಟಿರುವಂತಹ ಹನುಮಾನ್ ಅವ್ರಿಗೂ ಕೂಡ ನಾನು thanks ಹೇಳ್ತೀನಿ.
ಅನ್ಯವತ್ತನ್ನು ಭಾವಿಸಬಾರ್ದು. ಎನ್ ಜಿ ಒಗಳಿದ್ದಾರೆ, ದಯವಿಟ್ಟು ಈ ಎನ್ ಜಿ ಒದಲ್ಲಿ ಏನು ಫಲಾನುಭವಿಗಳು ಸಿಗ್ಬೇಕಲ್ಲ, ಅದು ಸಿಕ್ಕೇ ಸಿಗ್ತತಿ. ಯಾಕಂದ್ರೆ ಅನಾಥ ಮಕ್ಕಳು ಇರ್ಬೋದು, ವಿಧವೆ ಮಕ್ಕಳು ಇರ್ಬೋದು, ಇವತ್ತು ಯಾವುದೇ ಬಡತನದ ಕಡಬಡ ಮಕ್ಕಳು ಇರ್ಬೋದು, ಅವರಿಗೆ ಒಳ್ಳೆಯ ಶಿಕ್ಷಣ ಕೊಡ್ತಾ ಇದೆ ಈ ಸಂಸ್ಥೆ. ಬಟ್ ಆದ್ರೆ ಎಲ್ಲ ನಾನು ಗೃಹ ಆಧಾರಿತ ಶಿಕ್ಷಣವನ್ನು ನಡೆಸ್ಕೊಡ್ತಂತ ಹೇಳಿ ಸಂಸ್ಥೆಯಲ್ಲಿ ಒಂದು ಶಿಕ್ಷಣ ಸಂಸ್ಥೆಗೆ ಹೋಗಿ ಒಂದು ಎನ್ ಜಿ ಒ ತಗೊಂಡು ಆ ಎನ್ ಜಿ ಒದಲ್ಲಿ ಕೊಡ್ತಕ್ಕಂಥ ಫಲಾನುಭವಿಗಳಿಗೆ ಅರ್ಧ ತಾವು ಅರ್ಧ ಮಾಡ್ಕೊತಾರೆ. ಬಟ್ ಆದ್ರೆ ಈ ಸಂಸ್ಥೆ ಆ ಥರ ಮಾಡ್ತಕ್ಕ ಮಾಡ್ಕೊಂಡು ಬಂದೇ ಇಲ್ಲ ಅಂತೇಳಿ ನಾನು ಬಯಸ್ತಾ ಇದ್ದೀನಿ. ಬಟ್ ಬಂಧುಗಳೇ, ಈ ಸಂಸ್ಥೆಯಲ್ಲಿ ಪ್ರತಿ ವರ್ಷವನ್ನು ಹೆಚ್ಚು ಹೆಚ್ಚಿಗೆ ಕಾರ್ಯಕ್ರಮ ಆಗಲಿ, ಈ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಒಂದು ಒಗ್ಗಟ್ಟನ್ನು ಇನ್ನೂ ಹೆಚ್ಚಿನ ಮಟ್ಟಿಗೆ ಬೆಳೀಲಿ ಅಂತ ಬಯಸ್ತಾ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮ್ಮ ದಾನಿಗಳು ಡೋನರ್ಸ್ ಬಂದು ತಮ್ಮ ಇದನ್ನ ಇಲ್ಲಿ ಹಂಚ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ವೇದಿಕೆ ಮೇಲೆ ಕೂತಿರುವ ನನ್ನ ಗಣ್ಯರಿಗೆ ಮೊದಲವಾಗಿ ನಮಸ್ಕಾರವನ್ನು ಹೇಳ್ತಾ, ವೇದಿಕೆ ಮೇಲೆ ಮುಂದೆ ಕೂತಿರುವ ನಮ್ಮ ಚಿಕ್ಕ ಮಕ್ಕಳಿಂದ ದೊಡ್ಡವರಿಗೆ ನಮಸ್ಕಾರ ಹೇಳ್ತಾ, ನನ್ನ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಬಗ್ಗೆ ಇದು ಎರಡನೇ ಥರ ನಾನು ಇಲ್ಲಿ ಬರ್ತಾ ಇರೋದು. ಮುಂಚೆ ಒಂದ್ಸಲ ಬಂದಿದೆ ಲಾಸ್ಟ್ ಡಿಸೆಂಬರ್ ತರ್ಟಿ ಫಸ್ಟಲ್ಲಿ. ಅದು ಬಿಟ್ಟು ಇವತ್ತು ಸೆಕೆಂಡ್ ಟೈಮ್ ಇಲ್ಲಿ ಬಂದಿದ್ದೀನಿ. ಇನ್ನೂ ಹೆಚ್ಚಿಗೆ ಮುಖಾಂತರ ಈ ವೀಲ್ ಚೇರ್ ಡಿಸ್ಟ್ರಿಬ್ಯೂಷನ್ ಅವ್ರು ಹೆಚ್ಚಿಗೆ ಮಾಡ್ತಾ ಇದ್ದಾರೆ. ಇನ್ನೂ ಡೋನರ್ಸ್ಗಳು ಅವ್ರಿಗೆ ಇನ್ನೂ ಬೇಕಾಗಿದೆ. ಯಾಕಂದ್ರೆ ಇನ್ನೂ ಸುಮಾರು ಜನಗಳು ಆ ಥರ ಇದ್ದ ಅಂಥವ್ರಿಗೆ ಸಹಾಯ ಮಾಡೋದು ದೇವರು ನಮ್ಗೆ ಕೊಟ್ಟಿದ್ದ ಒಂದು ಬೆಲ. ಮೊದಲವಾಗಿ ಆ ಟ್ರಸ್ಟಿನ ಪ್ರೆಸಿಡೆಂಟ್ ಅವ್ರಿಗೆ ಮತ್ತೆ ಆ ಕಾರ್ಯಕ್ರಮ ಇರುವಂಥ ಎಲ್ಲ ಅವ್ರ ಸ್ಟಾಫ್ಗಳಿಗೆ ನಾನು ಧನ್ಯವಾದಗಳು ಹೇಳ್ತಾ ಇಷ್ಟಪಡ್ತಾ ಇದ್ದೀನಿ. ಎಷ್ಟು ಒಳ್ಳೆ ಮನಸ್ಸಿಂದ ಅವರು ಈ ಕಾರ್ಯಕ್ರಮವನ್ನು ನಡೆಸ್ತಾ ಬರ್ತಾ ಇದ್ದಾರೆ. ಮಕ್ಕಳಿಗೆ ಎಜುಕೇಶನ್ ಇರಲಿ, ಏನೇ ಒಂದಿರಲಿ, ಅವ್ರಿಗೆ ಒಳ್ಳೆ ಒಂದು ಊಟವನ್ನು ಕೊಟ್ಟು ದೇವರು ಅವರಿಗೆ ಒಳ್ಳೆ ಎಜುಕೇಶನ್ ಕೊಟ್ಟು ಅವ್ರು ಒಳ್ಳೆ ರೀತಿಯಲ್ಲಿ ತಗೊಂಡು ಹೋಗ್ಬೇಕಂತ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ತುಂಬಾ ಪ್ರಯತ್ನ ಪಡ್ತಾ ಇದೆ. ಅದಕ್ಕೆ ಮೊದಲವಾಗಿ ದೇವರು ಅವ್ರಿಗೆ ಆರೋಗ್ಯವನ್ನು ಕೊಟ್ಟು ಇನ್ನೂ ಹೆಚ್ಚಿಗೆ ಮುಖಾಂತರ ಮಕ್ಕಳನ್ನ ಸಾಕ್ಬೇಕಂತ ಹೇಳ್ತಾ ಈ ಅವಕಾಶ ಕೊಟ್ಟಿದ್ದ ಪ್ರಗತಿ ಚಾರಿಟಬಲ್ ಟ್ರಸ್ಟ್ಗೆ ನನ್ನ ಧನ್ಯವಾದ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ.
ಸೈರಸ್ ಸರ್ ಇವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ಯಾವುದೇ ಆ, ದಾನಿಗಳು ಮಾತಾಡಬೇಕು ಅಂದ್ರೆ ಆ, ದಯವಿಟ್ಟು ಸ್ಟೇಜ್ ಮೇಲೆ ಬರಬೇಕು.
ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ಸರ್, ನಾನೊಂದು ಸಣ್ಣ ಬಂದ್ಬಿಟ್ಟು ಮನುಷ್ಯ ಬಂದ್ಬಿಟ್ಟು ಆಗಿದ್ದಷ್ಟು ಎಲ್ಲಾಗುತ್ತೆ ಅಲ್ಲಿ ಸೇವೆ ಮಾಡೋಂಥ ಒಂದು ನಿಶ್ಚಯ ಇಟ್ಕೊಂಡಿದ್ದೀನಿ. ಪ್ರಗತಿಯಲ್ಲಿ ಬಂದ್ಬಿಟ್ಟು ಸುಮಾರು ನಾಲ್ಕು ವರ್ಷ ಟೂ ತೌಸಂಡ್ ಟ್ವೆಂಟಿಯಿಂದ ಬಂದ್ಬಿಟ್ಟು ಎಲ್ಲಾಗುತ್ತೆ ನಮ್ಮ ಕೈಯಿಂದ ಸಾಧ್ಯ, ಎಲ್ಲಿ ಸಾಧ್ಯವೋ ಅಲ್ಲಿ ಬಂದ್ಬಿಟ್ಟು ಅನುಕೂಲ ಮಾಡ್ತಾ ಬಂದಿರ್ತೀವಿ. ಸೊ ಒಂದು ಸಣ್ಣ ಏನು ಹೇಳೋದಂದ್ರೆ ಬಂದ್ಬಿಟ್ಟು, we cannot do great things, but we can always do little things with great love. ಆ ಒಂದು ಉದ್ದೇಶದಿಂದ ಬಂದ್ಬಿಟ್ಟು ಎಲ್ಲಿ ಸಾಧ್ಯ ಆಗುತ್ತೆ, ಇದೊಂದೇ ಅಂತಲ್ಲ, ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಎಲ್ಲ ಸಣ್ಣ ಮಕ್ಕಳಾಗಲಿ, ಎಲ್ಲಾದರೂ ಬಂದ್ಬಿಟ್ಟು ಅನ್ನದಾನ ಆಗಲಿ, ಅನ್ನ ವಿಸ್ತರಣೆ ಆಗಲಿ ಬಂದ್ಬಿಟ್ಟು ಎಲ್ಲಿ ಸಾಧ್ಯ ಆಗುತ್ತೆ ನಮ್ಮ ಕೈಲಿ ಸಾಧ್ಯ ಆಗಿದ್ದು ಮಾಡ್ತಿರ್ತೇವೆ ಬಂದ್ಬಿಟ್ಟು. ಆ್ಯಂಡ್ ಸ್ಪಾನ್ಸರ್ಕಿಂತ ಜಾಸ್ತಿ ಡೋನರ್ ಆಗಿರೋದು ಬಂದ್ಬಿಟ್ಟು ಒಂಥರ ಚೆನ್ನಾಗಿ ಕಾಣುತ್ತೆ. ಸ್ಪಾನ್ಸರ್ ಆದಾಗ ಒಬ್ಬರಿಗೆ ಹೋಗುತ್ತೆ, ಡೋನರ್ ಅಂತ ಹೇಳಿದಾಗ ಯಾರಿಗಾದ್ರೂ ಸಿಗ್ಬೋದು, ಎಲ್ಲರಿಗೂ ಬಂದ್ಬಿಟ್ಟು ಈಕ್ವಲ್ ಆಗಿ ಬಂದ್ಬಿಟ್ಟು ವಿಸ್ತರಣೆ ಆಗುತ್ತೆ ಅವಾಗ. ಹಾಗಾಗಿ ಬಂದ್ಬಿಟ್ಟು ಸಣ್ಣ ಒಂದು ವಿಷಯದಲ್ಲಿ ಎಲ್ಲರಿಗೂ ಬಂದ್ಬಿಟ್ಟು ಈಕ್ವಲಿ ಬಂದ್ಬಿಟ್ಟು ಡೋನರ್ಸ್ ಎಲ್ಲ ಸಪೋರ್ಟ್ ಮಾಡ್ತಿರೋದಕ್ಕೂ ಧನ್ಯವಾದಗಳು ಸಲ್ಲಿಸಿ, ನಮ್ಮ ಕಡೆಯಿಂದ ಆಗಿದ್ದಷ್ಟು ಸಾಧ್ಯಷ್ಟು ಮಾಡೋದು ಬಂದ್ಬಿಟ್ಟು ನಮ್ಮ ಕರ್ತವ್ಯ. ಎಲ್ಲರಿಗೆ ಮಾಡಬೇಕು, ಮಾಡ್ತಾ ಇರಬೇಕು. Be a blessing when you are blessed ಅಂತ ಹೇಳಿ ನನ್ನ ಸಣ್ಣ ಮಾತನ್ನು ಮುಗಿಸ್ತೇನೆ.
ಸ್ಟ್ಯಾನ್ಲಿ ಸರ್ ಇವರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು. ಅದೇ ರೀತಿ ಬೆನಿಫಿಷಿಯರೀಸ್ ಆದಂತಹ ಬೆಳಗಾವಿಯವರು ಈಗಷ್ಟೇ ಬಸ್ನ ಲೇಟ್ ಆಗಿ ಈಗ ಬಂದಿದ್ದಾರೆ, ಅವರಿಗೆ ಹೃದಯಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ವೇದಿಕೆಯ ಮೇಲಿರುವ ಮತ್ತು ಮುಂದೆ ಇರುವ ಎಲ್ಲರಿಗೂ ನಮಸ್ಕರಿಸುತ್ತಾ, ನಾನು ರಾಮಕೃಷ್ಣ ಅಂತ, ನಮ್ಮ ಇಲ್ಲೇ ಬೆಂಗಳೂರಿನ ಸಹಕಾರ ನಗರ ಹಿರಿಯ ನಾಗರಿಕರ ಕ್ಷೇಮಾಭಿವೃದ್ಧಿ ಸಂಘದ ಕಾರ್ಯದರ್ಶಿಯಾಗಿ ಇತ್ತೀಚೆಗೆ ಆಯ್ಕೆಯಾಗಿದ್ದೀನಿ. ಒಂದಿನ ನನಗೆ ಅದು ಎಲ್ಲಿಂದ ನಂಬರ್ ಸಿಕ್ತೋ ಗೊತ್ತಿಲ್ಲ, ಒಂದು ಫೋನ್ ಬಂತು. ಈ ಥರ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಅಂತ ಹೇಳ್ಬಿಟ್ಟು ಈ ಥರ ಅನಾಥ ಮಕ್ಕಳಿಗೆ ನಾವು ಸೇವೆ ಮಾಡ್ತೀವಿ ಹಾಗೆ ಅಂತ. ನಮಗೇನಾಗುತ್ತೆ ಅಂದರೆ, ಈಗ ಯಾವುದು ಸತ್ಯ ಯಾವುದು ಮಿಥ್ಯ ಅನ್ನೋದು ಗೊತ್ತಾಗಲ್ಲ. ಸಡನ್ನಾಗಿ ಫೋನ್ ಮಾಡಿದಾಗ ಇವಾಗಿನ ಇದ್ರಲ್ಲೆಲ್ಲ ಫೇಕ್ಗಳು ಜಾಸ್ತಿ ಬರೋಕ್ಕೋಗಿ ಇದ್ರದ್ದು ಅಥೆಂಟಿಸಿಟಿ ಏನು ಅಂತ ನೋಡಬೇಕಾಗತ್ತೆ ನಾವು. ಕೊನೆಗೆ ನಾನು ಹೇಳಿದೆ, ನೀವು ಏನು ಮಾಡ್ತಾಯಿದ್ದೀರಾ ಏನು ಅಂತ ನನಗೆ ವಾಟ್ಸಪ್ಪಲ್ಲಿ ನಿಮ್ಮದೆಲ್ಲ ಡೀಟೇಲ್ಸ್ ಕಳಿಸಿ ಅಂದೆ.
ನನಗೆ ಇಮಿಡಿಯೇಟಾಗಿ ಡೀಟೇಲ್ಸು ಎಲ್ಲ ಕಳಿಸಿದ್ರು ಅವರು. ಆದರೂ ನನಗೆ ಗ್ಯಾರಂಟಿ ಇಲ್ಲ. ಮತ್ತು ನಮ್ಮ ಸರ್ಜಾಪುರದಲ್ಲಿ ನಮ್ಮ ಫ್ರೆಂಡ್ ಒಬ್ಬರು ಇದ್ದರು, ಅವ್ರಿಗೆ ಅದನ್ನ ಕಳಿಸಿದೆ, ಇದ್ರದ್ದು ಅಥೆಂಟಿಸಿಟಿ ಹೇಗೆ ಏನು ಅಂತ ನೋಡಿ, ನಾವು ಏನಾದ್ರು ಮಾಡೋಕ್ಕಾದ್ರೆ. ಇಲ್ಲಿ ಯಾರೋ ಹೇಳಿದ್ರು ಯಾರಿಗೆ ತಲುಪಬೇಕು ಅವ್ರಿಗೆ ತಲುಪಬೇಕು ಅಂತ. ಸೊ ಅದು ರಿಯಲಿ ತಲುಪಬೇಕು ಅನ್ನೋ ದೃಷ್ಟಿಯಿಂದ ನಾನು ಅದನ್ನು ಸ್ವಲ್ಪ ಕ್ಲಾರಿಫೈ ಮಾಡ್ಕೊಳ್ಳೋಕೆ ಹೋದೆ. ಆವಾಗ ನನಗೆ ಗೊತ್ತಾಯಿತು, ಸ್ವಲ್ಪ ಪರವಾಗಿಲ್ಲ ಇದು ಎಲ್ಲ ಸರ್ಚ್ ಮಾಡಿದಾಗ ಗೊತ್ತಾಯಿತು. ಕೊನೆಗೆ ಮತ್ತೆ ಅಕ್ಟೋಬರ್ನಲ್ಲಿ ಮತ್ತೆ ಫೋನ್ ಮಾಡಿದ್ರು, ಸರ್ ಈ ಥರ ಅಕ್ಟೋಬರ್ನಲ್ಲಿ ಮಕ್ಕಳು ಊರಿಗೆ ಹೋಗ್ತಾ ಇಲ್ಲ, ಅವರಿಗೆ ಊಟಕ್ಕೆ ವ್ಯವಸ್ಥೆ ಮಾಡಬೇಕು, ಏನಾದ್ರು ಅಕ್ಕಿ ಏನಾದರೂ ನಿಮಗೆ ಸ್ಪಾನ್ಸರ್ ಮಾಡೋಕ್ಕಾಗುತ್ತಾ ಅಂತ ಹೇಳ್ಬಿಟ್ಟು. ಸರಿ, ನಾನು ಎರಡು ಕ್ವಿಂಟಲ್ ಅಕ್ಕಿನ ನಿಮಗೆ ಡೊನೇಟ್ ಮಾಡ್ತೀನಿ ಅಂದೆ. ಆಮೇಲೆ ನನಗೆ ಆವಾಗಲೂ ಡೌಟು, ಹೆಂಗಪ್ಪ ಡೊನೇಟ್ ಮಾಡೋದು? ನಾನು ಹೇಳಿದೆ, ನಾನು ಡೈರೆಕ್ಟಾಗಿ ನಿಮಗೆ ಅಮೌಂಟ್ ಕಳಿಸೋದಿಲ್ಲ, ನೀವು ಹೋಗಿ ಎಲ್ಲಿ ತಗೋತೀರೋ ಅಲ್ಲಿ ತೊಗೊಳ್ಳಿ, ಅದ್ರದ್ದು ಬಿಲ್ ಕಳಿಸಿ, ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಕಳಿಸಿ, ಆವಾಗ ನಾನು ಇಲ್ಲಿಂದಲೇ ಸ್ಕ್ಯಾನ್ ಮಾಡಿ ನಾನು ಪೇ ಮಾಡ್ತೀನಿ ಅಂದೆ. ಕೊನೆಗೆ ಅವರು ನಾನು ಏನು ಡೈರೆಕ್ಷನ್ ಕೊಟ್ಟನೋ ಅದ್ರ ಪ್ರಕಾರನೇ ಎಲ್ಲ ಮಾಡಿದ್ರು. ಸೊ ಒಂದು ಸ್ವಲ್ಪ ನನಗೆ ಟ್ರಸ್ಟ್ ಬಂತು. ಸೊ ಅಂದರೆ ಇಲ್ಲೆಲ್ಲೂ ಫೇಕ್ ಆಗ್ತಾ ಇಲ್ಲ, ಏನೋ ಯಾರಿಗೆ ರೀಚ್ ಆಗುತ್ತೋ ರೀಚ್ ಆಗ್ಬೋದು ಅಂತ ಎಲ್ಲೋ ಒಂದು ಮನಸ್ಸಿಗೆ ಬಂತು. ಮತ್ತು ವಾಲಂಟಿಯರ್ಸ್ ನಾನು ನೋಡ್ದಂಗೆ ಕಂಟಿನ್ಯೂಸ್ ಫಾಲೋಅಪ್, ಯಾವುದೇ ಇದನ್ನು ನಾವು ಮಾಡಬೇಕು ಅಂದರೆ ಈ ಫಾಲೋ ಅಪ್ ಆ್ಯಕ್ಷನ್ಗಳು ಭಾಳ ಇಂಪಾರ್ಟೆಂಟು. ವಾಲಂಟಿಯರ್ಸ್ ಅಂತೂ ಕಂಟಿನ್ಯೂಸ್ ಆಗಿ ಫಾಲೋ ಅಪ್ ಮಾಡಿ ಇದು ಮಾಡಿ ಕೊನೆಗೆ ಹೇಳಿದ್ರು, ಈ ಥರ ವೀಲ್ ಚೇರು ಇದು ಮಾಡ್ತಾ ಇದೀವಿ ಸರ್, ನೀವೇನಾದ್ರು ಡೊನೇಟ್ ಮಾಡ್ತೀರಾ ಅಂತ. ಸೊ ಆಯಿತು, ಒಂದು ವೀಲ್ ಚೇರ್ ನಾನು ಡೊನೇಟ್ ಮಾಡ್ತೀನಿ ಅಂದೆ. ಕೊನೆಗೆ ಮೊನ್ನೆ ನನಗೆ ಇದರಲ್ಲಿ ವಾಟ್ಸಪ್ಪಲ್ಲಿ ಇನ್ವಿಟೇಷನ್ ಎಲ್ಲ ಕಳಿಸಿದ್ರು.
Raise the hands. Thank you so much, sir. And ಅದೇ ರೀತಿ ಆ, ಅನಘ ಪ್ರಸಾದ್ ಮೇಡಮ್ ಅವರು ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಆ, ಮಹದೇವ ಸರ್ ಅವರು ಅವರು ತುರ್ತು ಬೇರೆ ಕಾರ್ಯಕ್ರಮ ಹೋಗೋದ್ರಿಂದ ಅವರಲ್ಲಿ ಒಂದು ಎರಡು ನಿಮಿಷಗಳ ಕಾಲ ಮನವಿ ಮಾಡ್ತೀನಿ. ಕೇವಲ ಇನ್ನೊಂದು ಎರಡು ಮೂರು ನಿಮಿಷದಲ್ಲಿ ಆ, ತಮ್ಮನ್ನ ಕಳಿಸ್ಕೊಡುವಂಥ ಕಾರ್ಯಕ್ರಮ ಮಾಡ್ತೀವಿ ಸರ್, ದಯವಿಟ್ಟು ಕ್ಷಮಿಸಬೇಕು.
ಆ, ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಕೂತಿರೋ ಎಲ್ರಿಗೂ, ಇಲ್ಲಿರೋ ಎಲ್ರಿಗೂ ನಮಸ್ಕಾರ. ನನಗೆ ಫಸ್ಟ್ ಶುರು ಆಗಿದ್ದು I think ನಮ್ಮ ತಂದೆ ಇಲ್ಲಿ ಬಂದಿದ್ದಾರೆ ಅವರು. ನಾವೆಲ್ಲ ಪುಟ್ಟವರಾಗಿದ್ದಾಗ ಅವ್ರು ಹೇಳ್ತಿದ್ರು, ನಮ್ಗಿದ್ರು ಇಲ್ದಿದ್ರು ಬೇರೆಯವ್ರಿಗೆ ಹೆಲ್ಪ್ ಮಾಡಬೇಕು ಅಂತ. ಆ, ಈಗ ನನಗೆ ನಂಗೆ ಫಸ್ಟ್ ಆದಿತ್ಯ ನಾನು ಫೋನ್ ಮಾಡಿ I think ಐದಾರು ವರ್ಷದಿಂದ ನಾವು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಜೊತೆ ಹೆಲ್ಪ್ ಮಾಡ್ತಾ ಇದ್ದೀನಿ. ಬಟ್ ನಮ್ ನನಗಿದೆಯೋ ಇಲ್ವೋ, ಯಾರನ್ನು ಕೇಳಿದ್ರು ನನ್ನ ಮುಖ ನೋಡ್ಕೊಂಡು ಕೊಡ್ತಾರೆ. So we are able to collect a lot of money and I think ಎಲ್ಲೋ ನಮ್ಮ ಅಪ್ಪ ನಮಗೆ ಹೇಳ್ಕೊಟ್ಟಿದ್ದನ್ನ ನಾವು ಮುಂದುವರ್ಸ್ಕೊಂಡು ಬರ್ತಾ ಇದ್ದೀವಿ. ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇಲ್ಲಿ ಇರೋ ಎಲ್ಲ ತಂದೆ ತಾಯಂದ್ರಿಗೆ ನನ್ನ ದೊಡ್ಡ ಆ, ನಮಸ್ಕಾರ. Because normal ಆಗಿರೋ ಮಕ್ಕಳು ನೋಡ್ಕೊಳ್ಳೋದೇ ನಮಗೆ ಎಷ್ಟು ಕಷ್ಟ, ಅಂಥದ್ರಲ್ಲಿ ಇಂಥ ಮಕ್ಕಳನ್ನ ನೋಡಿಕೊಂಡು ನಿಮ್ಮ ಪ್ರತಿಯೊಬ್ಬರ ಮುಖದಲ್ಲೂ ಆ ನಗು, ಆ ಮು ಆ ಮಗು ನೋಡಿದಾಗ ಆ ನಗು ನೋಡಿದ್ರೆ ನಮಗೆ ನೀವುಗಳು ತುಂಬ ದೊಡ್ಡ ಸ್ಫೂರ್ತಿ. ನಿಮ್ಮ ಮಕ್ಕಳು ನಿಮಗೆ ತುಂಬ ಹೆಮ್ಮೆ ತರಲಿ ಜೀವನದಲ್ಲಿ ಅಂದ್ಕೊಂಡು ಒಂದು ಶ್ಲೋಕ ಜೊತೆಗೆ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಎಲ್ಲರೂ ಖುಷಿಯಾಗಿರ್ಬೇಕು, ಯಾರಿಗೂ ಏನು ತೊಂದರೆ ಬರಬಾರ್ದು. ನಮ್ಮ ಕಣ್ಣಿಂದ ನಾವು ಏನು ನೋಡಿದ್ರು ಒಳ್ಳೇದನ್ನ ಸಂತೋಷದಿಂದ ನೋಡಬೇಕು. ಎಲ್ಲರೂ ಖುಷಿಯಾಗಿರಿ. Happy New Year and let the year be the best for all of us. Thank you so much.
ಹೃದಯಪೂರ್ವಕ ಧನ್ಯವಾದಗಳು ಆ, ಅನಘ ಪ್ರಸಾದ್ ಮೇಡಮ್. ಈಗ ಕೊನೆಯದಾಗಿ ಆ, ಇನ್ನೊಬ್ರು ದಾನಿಗಳಾದಂಥ ರಾಜೇಶ್ ಸರ್ ಅವರು ಒಂದೆರಡು ಮಾತಾಡ್ಬೇಕಂತ ಕೇಳ್ಕೊತೀವಿ. ಇದಾದ ನಂತರ ವೀಲ್ ಚೇರ್ ವಿತರಣಾ ಕಾರ್ಯಕ್ರಮ.
ನಿಮ್ಮಲ್ಲಿ ಇರುವಷ್ಟು ಧೈರ್ಯ ಮತ್ತು ಪೇಷನ್ಸು, ಆಮೇಲೆ what ever it is, ಅದು ನಮ್ಮಲ್ಲಿ ಇಲ್ಲ, ನಿಜ ಹೇಳ್ಬೇಕಂದ್ರೆ. ಯಾಕಂದರೆ ಲಾಸ್ಟ್ ಇಯರ್ ನಾನು ಇಲ್ಲಿ ಇದೇ ಥರ ಯಾವುದೋ ಗೆಸ್ಟ್ ಹೇಳಿದ್ರು, till today we have not heard any disabled person who has suicided. That's a great thing and that's a great achievement. ನಿಜ ಹೇಳಬೇಕಂದ್ರೆ ಅದು ಒಂದು ದೊಡ್ಡ ಮಾತು ಅದು ಆಲ್ರೆಡಿ. ಇನ್ನೊಂದು, ನಾನು ಇಲ್ಲಿರೋರಿಗೆಲ್ಲ ಏನು ಹೇಳ್ತೀನಿ ಅಂದರೆ, ಅವ್ರ ತಂದೆ ತಾಯಿಯವ್ರಿಗೆ ದಯವಿಟ್ಟು ಎಲ್ಲರೂ ರೆಸ್ಪೆಕ್ಟ್ ಮಾಡಿ. ಅವ್ರ ಫ್ರೆಂಡ್ಸ್ ಆಗಲಿ, ರಿಲೇಟಿವ್ಸ್ ಆಗಲಿ, ಯಾರೇ ಈ ಥರ ಇದ್ರೂ you have to respect them. See, respect plays a major role in their life also. ಈಗ ಫಾರ್ ಎಕ್ಸಾಂಪಲ್, ನಿಮ್ಮಲ್ಲಿ ಇರೋಷ್ಟು ಧೈರ್ಯ, ಇವಾಗ ನೋಡಿ, ನಾನೇನು ಹೇಳ್ತೀನಿ ಅಂದರೆ, ಈ ವರ್ಷ ಒಲಿಂಪಿಕ್ಸ್ನಲ್ಲಿ ನಮ್ಮಂಥವ್ರು ಒಂದು ಗೋಲ್ಡ್ ಮೆಡಲ್ ಕೂಡ ತೊಗೊಂಡಿಲ್ಲ, ಎಲ್ಲರೂ ಗೊತ್ತಿರ್ಬೋದು ನಿಮಗೆ. ಬಟ್ ಪ್ಯಾರಾಲಿಂಪಿಕ್ಸ್ನಲ್ಲಿ ಸೆವೆನ್ ಗೋಲ್ಡ್ ಮೆಡಲ್ಸ್ ಬಂದಿದೆ. For which you have to give them a big hand. That is their achievement. ಇನ್ನೊಂದು ರೆಸ್ಪೆಕ್ಟ್ ಅನ್ನೋದು ನಮ್ಮ ಲೈಫ್ನಲ್ಲಿ ಮೂರು ಮೂರು ವಿಷಯದಲ್ಲಿ ಕೊಡಬೇಕು. ಒಂದು ಮನುಷ್ಯರಿಗೆ, ಒಂದು ಪ್ರಾಣಿ ಪಕ್ಷಿಗಳಿಗೆ, ಇನ್ನೊಂದು ಗಿಡ ಮರಗಳಿಗೆ. ಮನುಷ್ಯರಿಗೆ ಕೊಟ್ಟರೆ ನಿಮಗೆ ಉಲ್ಟಾ ಪ್ರೀತಿ ಸಿಗ್ತದೆ, ಅದೇ ಥರ ಅವರು ರೆಸ್ಪೆಕ್ಟ್ ಮಾಡ್ತಾರೆ ನಿಮಗೆ. ಪ್ರಾಣಿಗಳಿಗೆ ಕೊಟ್ಟರೆ ಅವ್ರು ನಿಮ್ಗೆ ಇನ್ನೂ ಪ್ರೀತಿ ಮಾಡ್ತಾರೆ. ಮನುಷ್ಯರು ಕೂಡ ಅಷ್ಟು ಪ್ರೀತಿ ಮಾಡೋದಿಲ್ಲ, ಅಷ್ಟು ಪ್ರೀತಿ ಅವ್ರು ಮಾಡ್ತಾರೆ. ಗಿಡ ಮರಗಳಿಗೆ ಕೊಟ್ಟರೆ ಗಿಡ ನಿಮಗೆ ಹೂ ಕೊಡುತ್ತೆ, ಹಣ್ಣು ಕೊಡುತ್ತೆ, ಮಳೆ ಕೊಡುತ್ತೆ, ನೆರಳು ಕೊಡುತ್ತೆ. Therefore, I, I, uh, I mean, uh, request everyone to kindly give respect to everybody, whoever it is, whether whoever, whether ಅವ್ರ ಕಣ್ಣಿರಲಿ, ಕಣ್ಣಿಲ್ಲದೆ ಹೋಗಲಿ, ಕಿವಿ ಕಿವಿ ಕೇಳಿಸಿರೋರು ಇರಲಿ, ಎಂಥವ್ರಾದ್ರೂ ಇರಲಿ, ಎಲ್ಲರೂ ದಯವಿಟ್ಟು ರೆಸ್ಪೆಕ್ಟನ್ನು ಕಲಿಸ್ಬೇಕು. ಇವಾಗ ನೋಡಿ, ರೆಸ್ಪೆಕ್ಟ್ ಅನ್ನೋದು ಬರೀ ಲಿವಿಂಗ್ ಥಿಂಗ್ಸ್, ನಾನ್ ಲಿವಿಂಗ್ ಥಿಂಗ್ಸಿಗೆ ಮಾತ್ರ ಅಲ್ಲ, ನಾನ್ ಲಿವಿಂಗ್ ಥಿಂಗ್ಸ್ಗೂ ಕೊಡಬೇಕು. ನಾನ್ ಲಿವಿಂಗ್ ಥಿಂಗ್ಸ್ ಅಂದರೆ ಏನು? ಈಗ ನಮ್ಮ ಸುತ್ತಮುತ್ತ ಇರೋ ಮೆಟೀರಿಯಲ್ಸ್, ಯಾವುದ್ರಲ್ಲಿ ಜೀವ ಇರೋದಿಲ್ವ ಅದು. ಈಗ ಫಾರ್ ಎಕ್ಸಾಂಪಲ್, ಒಬ್ಬ ಬಿಲ್ಡರ್ ದೊಡ್ಡ ಮನೇನ ಕಟ್ತಾನೆ. ಬಟ್ ಆ ದೊಡ್ಡ ಮನೇನ ಕಟ್ಟೋದು ಹೆಂಗೆ? ಒಬ್ಬ ಚಿಕ್ಕ ಲೇಬರ್ ಕಟ್ಟೋದು. ಸೊ ಆ ಲೇಬರ್ ಕೂಡ ರೆಸ್ಪೆಕ್ಟ್ ಕೊಡಬೇಕು. ಅವ್ನು ದೊಡ್ಡ ಬಿಲ್ಡರ್, ಅವ್ನು ದೊಡ್ಡ ಬಿಲ್ಡಿಂಗ್ ಕಟ್ಬಿಟ್ಟ ಅಂತ ಅವನಿಗೆ ಮರ್ಯಾದೆ ಕೊಡೋದು ಅಂಥದ್ದು ಏನಿಲ್ಲ.
Same level of respect has to be given even to these people, all the labourers. ಇವಾಗ ಇವಾಗ ಒಂದು ಬಿಲ್ ಇವಾಗ ಒಂದು ದುಡ್ಡು ಇರಲಿ, ಮೆಟೀರಿಯಲ್ ಇರಲಿ, ಏನೇ ಇರಲಿ, ಜಾಗ ಇರಲಿ, ಒಂದು ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಲೇಬರ್ ಬೇಕು. ಆ ಲೇಬರ್ಗೆ ಬ್ರಿಕ್ಸ್ ಬೇಕು, ಅಂದರೆ ಇಟ್ಟಿಗೆ ಬೇಕು, ಮರಳು ಬೇಕು, ಜಲ್ಲಿ ಬೇಕು. ಅದಕ್ಕೂ ಕೂಡ ಮರ್ಯಾದೆ ಕೊಡಬೇಕು, because that is also non living thing. ಅದರಿಂದಲೇ ನಾವು ಮನೆ ಕಟ್ಟಕ್ಕಾಗೋದು. ನೀವು ಎಷ್ಟೇ ದೊಡ್ಡ ಬಿಲ್ಡಿಂಗ್ ಕಟ್ಟಿ, ಕಟ್ಟೋದು ಆ ಚಿಕ್ಕಿದ್ರಿಂದಾನೆ. ಅದಕ್ಕೆ ಅದಕ್ಕೂ ರೆಸ್ಪೆಕ್ಟ್ ಕೊಡಬೇಕು. ಅದೇ ಥರ ಮನೆ ಎಷ್ಟೇ ದೊಡ್ಡದಿರಲಿ, ಬಾಗ್ಲಿರೋದು ಬಾಗ್ಲಿರೋದು ಚಿಕ್ಕದೆ, ಬಾಗ್ಲಿಗೂ ರೆಸ್ಪೆಕ್ಟ್ ಕೊಡಬೇಕು. ಬಾಗ್ಲು ಎಷ್ಟೇ ದೊಡ್ಡದಿರಲಿ, ಬೀಗದ ಕೈ ಇರೋದು ಇಷ್ಟೇ, ಬೀಗದ ಕೈ ಎಷ್ಟೇ ಇರಲಿ, ಕೀ ಇರೋದು ಇಷ್ಟೇ. You have to respect each and everything in this industry. So that's what I would like to say, and wishing you all the best. Good luck. Be keep others happy. God bless you all.
Thank you sir. ತುಂಬ ಅದ್ಭುತವಾಗಿ ಹ್ಯುಮ್ಯಾನಿಟಿ ಬಗ್ಗೆ ಮತ್ತು ಇವರಲ್ಲಿರುವಂಥ ಒಂದು ಧೈರ್ಯ ಸಾಹಸಗಳ ಬಗ್ಗೆ ಹೇಳ್ಕೊಂಡಿದ್ರ. ಈಗ ನಮ್ಮ ಆ, ಮಹದೇವ ಸರ್ ಅವರು ಆ, ತುರ್ತು ಹೋಗುವಂಥ ಒಂದು ಕಾರ್ಯಕ್ರಮ ಇರೋದ್ರಿಂದ ಅವ್ರ ಕಡೆಯಿಂದ ಆ ಒಂದು ಎರಡು ವೀಲ್ ಚೇರ್ಸನ್ನು ನಾವು, thank you thank you sir. Lalitha madam ಅವರು ಒಂದು ಎರಡು ನಿಮಿಷ ಮಾತಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತೀವಿ ಮೇಡಮ್.
ಎಲ್ರಿಗೂ ನಮಸ್ಕಾರ. ವೇದಿಕೆಯಲ್ಲಿ ಆಸ ವೇದಿಕೆಯಲ್ಲಿ ಆಸೀನರಾಗಿರುವ ಎಲ್ಲರಿಗೂ ಹಾಸನದಿಂದ ಬಂದಿದ್ದೀನಿ. ಎಸ್ ಬಿ ಐಲಿ ವರ್ಕ್ ಮಾಡ್ತೀನಿ. ಒಬ್ಬರು ಹೇಳ್ದಾಗೆ ನನಗೂ ಒಂದು ಸರ್ತಿ ಕಾಲ್ ಬಂತು. ಸೊ ನಾನು ಫೈವ್ ಇಯರ್ಸಿಂದ ಕಂಟಿನ್ಯೂಸ್ ಡೊನೇಟ್ ಮಾಡ್ತಾ ಬಂದಿದ್ದೀನಿ. ಆ್ಯಕ್ಚುಲಿ ಇವತ್ತೊಂದು ಕೋಇನ್ಸಿಡೆನ್ಸ್ ಏನಂದರೆ, ನಾನು ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ನನ್ನ ಹಸ್ಬೆಂಡ್ ಕೋವಿಡ್ನಿಂದ ತೀರ್ಕೊಂಡ್ರು. ಇವತ್ತು ಅವರ ಸಿಕ್ಸ್ಟಿಯತ್ ಬರ್ತ್ಡೇ. ಸೊ ಎರಡು ದಿವಸನೂ ಕೋಇನ್ಸಿಡೆನ್ಸ್ ಆಗಿರೋದ್ರಿಂದ ನಂಗೆ ಖುಷಿ ಆಯಿತು. ಸೊ ಎಲ್ಲ ಮಕ್ಕಳಿಗೂ ನನ್ನ ನಮಸ್ಕಾರಗಳು, ಧನ್ಯವಾದ.
Thank you madam. ಈಗ ಇಲ್ಲಿ ವಿಶೇಷ ಏನಂತಂದ್ರೆ, ನಮಗೆ ಒಂದು ಧೈರ್ಯ ಸಾಹಸ ಕೊಟ್ಟವರು ಯಾರಂತಂದ್ರೆ ನಮ್ಮ ದಾನಿಗಳು. ಅವರಲ್ಲಿ ಮನದಾಳದ ಮಾತುಗಳು ಈಗಾಗಲೇ ನಾವೆಲ್ಲ ಕೇಳ್ತಾ ಇದ್ವಿ. ಇನ್ನೂ ದಾನಿಗಳು ಆ, ಮಾತಾಡೋರಿದ್ದೀರಿ. ಆದ್ರಿಂದ ಒಂದು ಸಣ್ಣ ಆ, ವಿರಾಮವನ್ನ ಆ, ನಮ್ಮ ಸಾರವರು ತುರ್ತು ಕಾರ್ಯಕ್ರಮದ ನಿಮಿತ್ತ ಆಚೆ ಹೋಗ್ತಾ ಇರೋದ್ರಿಂದ ಅವ್ರ ಕಡೆ ಒಂದು ಎರಡು ವೀಲ್ ಚೇರ್ಸ್ ಅನ್ನ ಕೊಟ್ಟು ಆ, ನಿಮ್ಮ ಕಡೆ ಮಾತಾಡಿಸುವಂತವನ್ನ ಮತ್ತೆ ಮುಂದುವರಿಸ್ವಿ. ಆಮೇಲೆ ಕೇವಲ ಒಂದು ಐದರಿಂದ ಹತ್ತು ನಿಮಿಷದಲ್ಲಿ ಕಾರ್ಯಕ್ರಮನ ಮುಗಿಸ್ತೀವಿ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ದಯವಿಟ್ಟು ಒಂದು ಇಬ್ಬರು ಬೆನಿಫಿಷಿಯರ್ಸು ವಿರೂಪಾಕ್ಷಪ್ಪ ಸರ್ ಆ ವೀಲ್ ಚೇರ್ಸ್ ಮೇಲೆ ಕೂಡ ನಾವೆಲ್ಲರೂ ಕೂಡ ನೋಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀವಿ.
ಅವ್ರು ಅವ್ರನ್ನೊಂದು ಹಾಕ್ಬಿಡು.
ಉಳಿದಿರ್ತಕ್ಕಂಥವ್ರೆಲ್ಲ ಕೂತ್ಕೊಳ್ಳಿ, ಉಳಿದಿರ್ತಕ್ಕಂಥವ್ರು ಕೂತ್ಕೊಳ್ಳಿ ಎಲ್ರು. ಪಾಲಕರೆಲ್ಲ ಒಂದ್ ಕಡೆ ಕೂತ್ಕೊಳ್ಳಿ. ನಮ್ಮ ವಾಲಂಟಿಯರ್ ಅವ್ರಿಗೆ ಸಹಾಯ ಮಾಡ್ತಾರ. ಪಾಲಕರೆಲ್ಲ ಒಂದ್ ಕಡೆ ಕೂತ್ಕೊಳ್ರಿ.
ಕುತ್ಕೊಂಡಿರ್ತಾರೆ, ಬನ್ನಿ ಈ ಕಡೆ ಒಂದು ನಿಮಿಷ ಬನ್ನಿ, ಒಂದೇ ಒಂದೇ ಒಂದು ನಿಮಿಷ ಬನ್ನಿ.
ಇಬ್ರಿಗೆ ಒಂದ್ ಎರಡು ನಿಮಿಷ ಸುನೀಲ್,
ಇದು ಸ್ವಲ್ಪ ಹಿಂದೆ ಹೋಗ್ಬೇಕು ದಯವಿಟ್ಟು.
ಫೋಟೋಗ್ರಾಫರ್ ಎಲ್ಲ ಸ್ವಲ್ಪ ಹಿಂದೆ ಹೋಗಿ, ಆಮೇಲೆ ಮತ್ತೆ ಬರೋ ಮುಂದೆ ಬರುವಂತ.
ಸ್ವಲ್ಪ ಹುಡುಗ ಚೇತನರು, ವಿಶೇಷ ಚೇತನರು ಅವರಿಗೆ ಒಂದು ಪಬ್ಲಿಕ್ ಡೊಮೈನಲ್ಲಿ ರೀಚ್ ಆಗಲಿಕ್ಕೆ, ಮೈನ್ ಸ್ಟ್ರೀಮಲ್ಲಿ ರೀಚ್ ಆಗಲಿಕ್ಕೆ ಅವರಿಗೆ ಅನುಕೂಲವಾಗುವ ರೀತಿಯಲ್ಲಿ ವೀಲ್ ಚೇರ್ಸನ್ನು ಕೊಡ್ತಾ ಇದ್ವಿ. ಕೆಲವೊಂದು ಹಲವಾರು ಸಂದರ್ಭಗಳಲ್ಲಿ ಏನಾಗ್ತದಪ್ಪ ಅಂತಂದರೆ, ಮನೆಗಳಲ್ಲಿ ಅವರಿಗೆ ಅನುಕೂಲ ಇಲ್ಲ ಅಂತಂದರೆ ಅವರು ಪಬ್ಲಿಕ್ ಆಕ್ಸೆಸ್ ಸಿಗೋದಿಲ್ಲ. ಒಂದು ಫಿಸಿಕಲ್ ಏನೋ ಡಿಸೇಬಿಲಿಟಿಯನ್ನು ಅವರು ಅಂದ್ಕೊಂಡು ಅವರು ಒಂದೇ ಮೂಲೆಯಲ್ಲಿ ಒಂದೇ ಗೋ ನಾಲ್ಕು ಗೋಡೆ ಮಧ್ಯದಲ್ಲೇ ಇರ್ತಾರೆ. ಪೋಷಕರು ಕೂಡ ಅದೇ ರೀತಿಯ ಮಕ್ಕಳನ್ನ, ಆ ಒಂದು ವ್ಯಕ್ತಿಗಳನ್ನ ಆಚೆ ಕಳಿಸ್ಕೊಡೋದಿಲ್ಲ. ಸೊ ಅಂಥ ವ್ಯಕ್ತಿಗಳನ್ನ ನಾವು ಗುರುತಿಸಿ ಏನು ಇವಾಗ ಇವತ್ತು ವಿಶೇಷ ಚೇತನರು ಕೂಡ ಎಲ್ಲ ಒಂದು ರಂಗಗಳಲ್ಲೂ ಕೂಡ ಅವರು ಬರಬೇಕು, ಅವ್ರಿಗೂ ಕೂಡ ಉದ್ಯೋಗ ಅವಕಾಶಗಳನ್ನ ಕಲ್ಪಿಸಬೇಕು. ಇದೆಲ್ಲ ಆಗ್ಬೇಕಂತಂದ್ರೆ ಮೂಲಭೂತವಾಗಿ ಪ್ರಾಥಮಿಕವಾಗಿ ಅವರಿಗೆ ಆಕ್ಸೆಸ್ ಸಿಗ್ಬೇಕು, ಆ ಒಂದು ಪಬ್ಲಿಕ್ ಡೊಮೇನಲ್ಲಿ ರೀಚ್ ಆಗಬೇಕು, ಪಬ್ಲಿಕ್ ಪ್ಲೇಸ್ಗಳು ರೀಚ್ ಆಗ್ಬೇಕಂತಂದ್ರೆ ಅವ್ರಿಗೆ ಒಂದು ಏನು ವೀಲ್ ಚೇರ್ ಆಗಿರ್ಬೋದು, ಕ್ರಚರ್ಸ್ ಆಗಿರ್ಬೋದು, ಮತ್ತು ವಾಕರ್ಸ್ ಆಗಿರ್ಬೋದು, ಇದೆಲ್ಲ ಕೊಟ್ಟಾಗ ಅವರು ಮನೆಯಿಂದ ಆಚೆ ಬರ್ತಾರೆ. ಸೊ ಅಂಥ ಒಂದು ಕಾರ್ಯಕ್ರಮವನ್ನು ನಾವು ಇವತ್ತು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಾವು ಇವತ್ತು ಮಾಡ್ತಾ ಇದ್ವಿ. ಈಗಾಗಲೇ ಒಂದು ನಾ ನಾಲ್ಕರಿಂದ ಐದು ವರ್ಷಗಳಲ್ಲಿ ನಾನ್ನೂರ ಐವತ್ತಕ್ಕಿಂತ ಹೆಚ್ಚಿನ ವೀಲ್ ಚೇರ್ಗಳನ್ನು ನಾವು ಕೊಟ್ಟು ಏನೋ ಅವ್ರಿಗೆ ರೀಚ್ ಆಗೋ ಥರ ನಾವು ನೋಡ್ಕೊಂಡಿದ್ವಿ. ಇನ್ನು ಮುಂದಿನ ದಿವಸಗಳಲ್ಲಿ ಕೂಡ ಎಲ್ಲ ನಮ್ಮ ದಾನಿಗಳ ಸಹಕಾರದಿಂದ ಇನ್ನೂ ಮುಂದಿನ ದಿವಸಗಳಲ್ಲಿ ಸುಮಾರು ಹಲವಾರು ಮೂಲ ಮೂಲೆಯಲ್ಲಿರುವಂಥ ಎಲ್ಲ ವಿಶೇಷ ಚೇತನರಿಗೆ ರೀಚ್ ಆಗಿ ಅವ್ರಿಗೆ ವೀಲ್ ಚೇರ್ ಕೊಡುವಂಥದ್ದು, ಎಲೆಕ್ಟ್ರಿಕಲ್ ಚೇ ವೆಹಿಕಲ್ಸ್ ಕೊಡುವಂಥದ್ದು, ಮತ್ತು ಕ್ರಚರ್ಸ್ ಕೊಡುವಂಥದ್ದು, ವಾಕರ್ಸ್ ಕೊಡುವಂಥದ್ದು, ಇದೆಲ್ಲ ಕೂಡ ನಾವು ಮಾಡ್ತೀವಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದು ನಮಗೆ ಹಾರೈಸಿದಂಥ ಎಲ್ಲ ದಾನಿಗಳಿಗೂ, ಪೋಷಕರಿಗೂ, ಫಲಾನುಭವಿಗಳಿಗೂ, ವಾಲಂಟಿಯರ್ಸ್ಗೆ ಎಲ್ಲರೂ ಕೂಡ ಮತ್ತು ವೇದಿಕೆ ಮೇಲೆ ಇದ್ದಂತಹ ಎಲ್ಲ ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಕೂಡ ಎಲ್ಲರಿಗೂ ನಾನು ನಮಸ್ಕಾರಗಳನ್ನ ತಿಳಿಸುತ್ತಾ, ವಂದನೆಗಳನ್ನು ತಿಳಿಸುತ್ತಾ ಶುಭ ಕೋರ್ತಾ ಇದ್ದೀನಿ. Thank you so much, ಧನ್ಯವಾದಗಳು.
ಸರ್, ವಿಕಲಚೇತನರ ಯಾವ
ಪ್ರಗತಿ ಸೇವಾ ಟ್ರಸ್ಟ್ ವತಿಯಿಂದ ಈಗಾಗಲೇ ಹಲವಾರು ವರ್ಷಗಳಿಂದ ವಿಕಲಚೇತನರಿಗೆ ವೀಲ್ ಚೇರ್ಗಳನ್ನು ನೀಡ್ತಾ ಬಂದಿದ್ದು, ಇದಕ್ಕೆ ಅನೇಕ ದಾನಿಗಳನ್ನು ಕೂಡ ಒಳಗೊಂಡಿದ್ದು, ಈ ಗಾಂಧಿ ಶೇಷಾದ್ರಿಪುರಂನಲ್ಲಿರುವಂಥ ಗಾಂಧಿ ಭವನದಲ್ಲಿ ಇಂದು ನಡೆದಂಥ ವಿಕಲಚೇತನರಿಗೆ ವೀಲ್ ಚೇರ್ ನೀಡುವಂತಹ ಕಾರ್ಯಕ್ರಮ, ಬೃಹತ್ ಕಾರ್ಯಕ್ರಮ. ಸರಿಸುಮಾರು ಎಪ್ಪತ್ತಕ್ಕೂ ಅಧಿಕ ವೀಲ್ ಚೇರ್ಗಳನ್ನು ನೀಡಿದ್ದು ಒಂದು ಇತಿಹಾಸ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಸರಿಸುಮಾರು ವರ್ಷಗಳಿಂದ ನಾನ್ನೂರೈವತ್ತಕ್ಕೂ ಅಧಿಕ ಚೇರ್ಗಳನ್ನು ನೀಡಿ ನೀಡಿದ್ದು, ಇನ್ನೂ ಹಲವಾರು ಕಾರ್ಯಕ್ರಮಗಳು ಕೂಡ ಇದರೊಟ್ಟಿಗೆ ಮಾಡ್ಕೊಳ್ತಾ ಬಂದಿದ್ದು, ಪ್ರಗತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಅನೇಕ ಈ ಅಧ್ಯಕ್ಷತೆಯಲ್ಲಿ ವಿನೇಶ್ ಅವರ ಅಧ್ಯಕ್ಷತೆ ಹಾಗೂ ಅವರ ನೇತೃತ್ವದಲ್ಲಿ ಅನೇಕ ಕಾರ್ಯಕರ್ತರು, ನಾಯಕರು ಹಾಗೂ ದಾನಿಗಳು ಎಲ್ಲರೂ ಒಳಗೊಂಡಿದ್ದು ಈ ಕಾರ್ಯಕ್ರಮಕ್ಕೆ ಭಾಳ ಉತ್ತಮವಾದಂಥ ಮೆರುಗು ನೀಡಿದಂತಿತ್ತು. ಯಾರ್ಯಾರು Kshiprakranti media ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.